MUDA ಕೇಸಲ್ಲಿ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ತನಿಖೆಯ ಬಿಸಿಯನ್ನ ಎದುರಿಸಬೇಕಾಗುತ್ತೆ ಕೋರ್ಟ್ ಆದೇಶದ ಪ್ರಕಾರ. ಇನ್ನೊಂದು ಕಡೆ ಸ್ವಪಕ್ಷದ ಹಿರಿಯ ನಾಯಕರೇ ಇದೀಗ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲೇ ಈ ಕೂಗು ಎದ್ದಿರೋದ್ರಿಂದ ವಿಪಕ್ಷಗಳು ಬಿಡ್ತಾವಾ? ಕಾಂಗ್ರೆಸ್ ಪಕ್ಷದವರೇ ಇದೀಗ ಸಿದ್ದರಾಮಯ್ಯ ಕುರ್ಚಿ ಬಿಡಿ ಅಂತ ಹೇಳಿ ಸಲಹೆಯನ್ನ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕ, ಶಿಸ್ತು ಸಮಿತಿಯ ಸದಸ್ಯ ಕೆಬಿ ಕೋಳಿವಾಡ ಅವರು ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆಯ ಆಗ್ರಹವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಪ್ರಕರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ, ಬಿಜೆಪಿ ಜೆಡಿಎಸ್ ಕುತಂತ್ರದಿಂದ ಕಾಂಗ್ರೆಸ್ಗೂ ಡ್ಯಾಮೇಜ್ ಆಗ್ತಾ ಇದೆ, ಪಕ್ಷಕ್ಕೆ ಆಗ್ತಿರುವಂತಹ ಮುಜುಗರವನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡಿ ಸಿದ್ದರಾಮಯ್ಯ ಅಂತ ಹೇಳಿ ಕೋಳಿವಾಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕೋಳಿವಾಡ ಅವರು ಏನೆಲ್ಲ ಸಲಹೆಗಳನ್ನ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದಾರೆ, ನಮ್ಮ ಪ್ರತಿನಿಧಿ ಆಶಿಕ್ ಅವರನ್ನು ಮಾತಾಡಿಸಿದ್ದಾರೆ, ನೋಡೋಣ.
ಮೂಡ ಅಕ್ರಮಕ್ಕೆ ಸಂಬಂಧಪಟ್ಟಿರುವ ಹಾಗೆ ಕಾನೂನಾತ್ಮಕವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಸಾಲು ಸಾಲು ಹಿನ್ನಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ವಿಪಕ್ಷಗಳಿದೀಗ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ, ಅದೇ ರೀತಿ ಕಾಂಗ್ರೆಸ್ನ ಶಿಸ್ತು ಸಮಿತಿ ಸದಸ್ಯರಾಗಿರುವಂತಹ ಬಿ ಕೆ ಕೋಳಿವಾಡ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಘಟನೆ ನಿಮಗೂ ಗೊತ್ತಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ಸಿಎಂ ರಾಜೀನಾಮೆಗೆ ಚರ್ಚೆ ಬೇಡಿಕೆ ಕೇಳಿ ಬರ್ತಾ ಇರುವಂಥದ್ದು, ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಇದೆಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರ ಕುತಂತ್ರದಿಂದ, ರಾಜಕೀಯ ದ್ವೇಷದಿಂದ ಯಾರೋ ಒಬ್ಬ ಪ್ರೈವೇಟ್ ಮನುಷ್ಯನಿಂದ ಅರ್ಜಿ ಕೊಡಿಸಿ, ಇಬ್ಬರು ಮೂವರೊಂದು ಅರ್ಜಿ ಕೊಡಿಸಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದರು, ಗವರ್ನರ್ ಕೊಟ್ಟಿದ್ದಾರೆ. ಆಮೇಲೆ ಆ ಗವರ್ನರ್ ಆದೇಶವನ್ನು ಚಾಲೆಂಜ್ ಮಾಡಿದರು ಹೈಕೋರ್ಟ್ನಲ್ಲಿ. ಹೈಕೋರ್ಟು ಸಹಿತ ಎನ್ಕ್ವೈರಿ ಆಗಲಿ ಅಂತ ಹೇಳಿ ಆದೇಶ ಮಾಡಿತು. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸಹಿತ ಈಗಾಗಲೇ ಆದೇಶ ಮಾಡಿ ಎನ್ಕ್ವೈರಿ ಮಾಡಿ ಲೋಕಾಯುಕ್ತಕ್ಕೆ ಕಳಿಸಿದ್ದಾರೆ. ಮೂರು ತಿಂಗಳಲ್ಲಿ ಅದನ್ನು ರಿಪೋರ್ಟ್ ಬರಬೇಕು ಅಂತ ಹೇಳಿದ್ದಾರೆ. ಈ ಒಂದು ಪರಿಸ್ಥಿತಿಯಲ್ಲಿ ಈಗ ಕೋರ್ಟುಗಳನ್ನ ನಾವು ಕ್ವಶನ್ ಮಾಡೋಂಗಿಲ್ಲ, ಕೋರ್ಟುಗಳು ಕೋರ್ಟ್ ಆದೇಶ. ಈ ಪರಿಸ್ಥಿತಿಯನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ B J P J D S. ಇವತ್ತಿಲ್ಲೇ ವಿಧಾನಸೌಧದ ಮುಂದೆ ಬೊಬ್ಬಾಟ ಮಾಡಿದರು, ರಾಜೀನಾಮೆ ಕೊಡ್ಕೊಂಡ್ರು. ನಿನ್ನೆ ಹರಿಯಾಣದಲ್ಲಿ ಇಡೀ ರಾಜ್ಯದಲ್ಲಿನೇ ಮೋದಿಯವರು ಬರೀ ಇದನ್ನು ಪ್ರಚಾರ ಮಾಡಿದರು. ಒಂದು ವರ್ಷದೊಳಗನೆ ಕಾಂಗ್ರೆಸ್ ಮುಖ್ಯಮಂತ್ರಿ ಹಗರಣ ಅಂತಂದು ಅಲ್ಲಿ ಚುನಾವಣೆ ನಡೀತಿದೆ. ಜಮ್ಮು ಕಾಶ್ಮೀರ್, ಹರಿಯಾಣ ಆ್ಯಂಡ್ ಮಹಾರಾಷ್ಟ್ರದಲ್ಲಿ ಚುನಾವಣೆಗಳು ನಡೀತಾ ಇವೆ. ಅಲ್ಲಿ ಮುಜುಗರ ಆಗುತ್ತಲ್ಲ, ಆ ಮುಜುಗರವನ್ನು ತಪ್ಪಿಸುವುದರ ಸಲುವಾಗಿ ಈಗ ರಾಜೀನಾಮೆ ಕೊಟ್ಟು ಅವ್ರದ್ದೇನು ತಪ್ಪಿಲ್ಲ ಅನ್ನೋದು ನನಗೂ ಗೊತ್ತಿದೆ. ಸಿದ್ದರಾಮಯ್ಯ ಕಳಂಕಿತ ರಹಿತವಾದಂಥ ಯಾವುದೇ ಬ್ಲ್ಯಾಕ್ ಸ್ಪಾಟ್ ಕಪ್ಪು ಚಿಹ್ನೆ ಅಂತ ನಲವತ್ತು ವರ್ಷಗಳ ಅಧಿಕಾರವನ್ನು ಮಾಡಿದ್ದಾರೆ, ಅದು ನನಗೂ ಗೊತ್ತಿದೆ. ಆದರೆ ಕೋರ್ಟ್ ಆದೇಶಗಳಿವೆಲ್ಲ, ನಾವು ಅದನ್ನೇನು ಮಾಡೋಕ್ಕಾಗಲ್ಲ. ಮೇಲಿನ ಕೋರ್ಟ್ಗೆ ಹೋಗಟ್ಟೆ ನಾವು ಚಾಲೆಂಜ್ ಮಾಡ್ಬೋದು ಹೊರತಾಗಿ ನಾವು ಮಾತಾಡಲಿಕ್ಕೆ ಬರೋಲ್ಲ. ಅದಕ್ಕೆ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಈ ಎಂಬರೇಸ್ಮೆಂಟನ್ನು ತಡೆಯೋದ್ರ ಸಲುವಾಗಿ, ಮುಜ್ ಮುಜುಗರವನ್ನು ತಡೆಯೋದ್ರ ಸಲುವಾಗಿ ತಕ್ಷಣ ರಾಜೀನಾಮೆ ಕೊಟ್ಬಿಡಿ. ಎನ್ಕ್ವೈರಿ ಆಗಿ ನಿಷ್ಕಳಂಕವಾಗಿ ಹೊರಗೆ ಬರ್ತೀರಿ, ನೂರಕ್ಕೆ ನೂರು ಬರ್ತೀರಿ ಹೊರಗಾಗಿ. ಆವಾಗ ಮತ್ತೆ ಮುಖ್ಯಮಂತ್ರಿ ಆಗುವಂತ್ರಿ. ಯಾಕಂದ್ರೆ ನೂರ ಮೂವತ್ತಾರು ಎಮ್ ಎಲ್ ಎ ನಿಮ್ಮಂತೆ ಇದ್ದಾರೆ, ಹೈಕಮಾಂಡು ನಿಮ್ಮಂತೆಯೇ ಇದೆ. ಖಂಡಿತ ನೀವು ಮತ್ತೆ ಮುಖ್ಯಮಂತ್ರಿಗಳಾಗ್ತೀರಿ. ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಒಂದು ಭವಿಷ್ಯದ ದೃಷ್ಟಿಯಿಂದ ಈ ಮುಜುಗರವನ್ನು ತಪ್ಪಿಸ್ರಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ಹೇಳ್ತೇನೆ.
ಇದಿಷ್ಟು ಬಿ ಕೆ ಕೋಳಿವಾಡ ಅವರ ಮಾತು. ಅಂದ್ರೆ ಪಕ್ಷಕ್ಕೆ ಆಗ್ತಾ ಇರುವಂತಹ ಆ ಒಂದು ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸದ್ಯಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ತಮ್ಮ ಸಿ ಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಈ ಒಂದು ಪ್ರಕರಣದಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಕಳಂಕ ಮುಕ್ತ ಆದಮೇಲೆ ಮತ್ತೆ ಅವರು ಸಿ ಎಂ ಆಗೋದಕ್ಕೆ ಅವಕಾಶ ಇದೆ, ಆಗ ಆಗ್ಲಿ ಅನ್ನುವಂಥದ್ದು ಬಿ ಕೆ ಕೋಳಿವಾಡ ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ರೈಡು ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಯ್ಟೀನ್.